ಯುವಕರ ಕಣ್ಮಣಿ,ಬಡವರ ಬಂಧು, ಜನ ಸೇವಕರು,ಬಿಸಿಲು ನಾಡಿನ ಭರವಸೆ ಹೋರಾಟಗಾರರು ಹಾಗೂ ವೀರಶೈವ ಸಮಾಜ ಜಿಲ್ಲಾಧ್ಯಕ್ಷರಾದ ಅರುಣ್ ಕುಮಾರ್ ಎಸ್ ಪಾಟೀಲ್ ಕೊಡಹಂಗಲಗ ಅವರ ಜನ್ಮದಿನದ ಅಂಗವಾಗಿ ಅವರ ಅಭಿಮಾನಿ ಬಳಗದ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕಲಬುರಗಿ ನಗರದ ವಿವಿಧೆಡೆ ಸಾಮಾಜಿಕ ಸೇವಾ ಕಾರ್ಯಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಸಾಮಾಜಿಕ ಸೇವಾ ಕಾರ್ಯಗಳು ಕಲ್ಯಾಣ ಕರ್ನಾಟಕ ಆರಾಧ್ಯ ದೈವ ಶ್ರೀ ಶರಣ ಬಸವೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಲಾಯಿತು. ನಗರದಲ್ಲಿನ ನಿರ್ಗತಿಕ, ಮಾನಸಿಕ ಅಸ್ವಸ್ಥರಿಗೆ ಬ್ಲಾಂಕೆಟ್ ಹಾಗೂ ಉಪಹಾರವನ್ನು ವಿತರಿಸಲಾಯಿತು ಮತ್ತು ಕಲಬುರಗಿ ಜಿಲ್ಲಾ ಆಸ್ಪತ್ರೆಯಲ್ಲಿ ಉಪಚಾರ ಪಡೆಯುತ್ತಿರುವ ರೋಗಿಗಳಿಗೆ ಹಣ್ಣು ಹಂಪಲ ವಿತರಿಸಲಾಯಿತು. ಹಾಗೂ ಮಹಾದೇವಿ ವೃದ್ಧಾಶ್ರಮ, ತಾಜಾ ಸುಲ್ತಾನ್ಪುರ್ ರೋಡ್, ಕಲಬುರಗಿಯಲ್ಲಿರುವ ಎಲ್ಲ ವಯೋವೃದ್ಧ ತಾಯಿ ತಂದೆಯರಿಗೆ ಉಪಹಾರ ವ್ಯವಸ್ಥೆ ಮತ್ತು ಬ್ಲಾಂಕೆಟ್ ವಿತರಿಸಲಾಯಿತು. ಸಿದ್ಧಾರ್ಥ ಮೂಕ ಮತ್ತು ಕಿವುಡ ಶಾಲೆಯ ಎಲ್ಲ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ಹಾಗೂ ಪೆನ್ನುಗಳನ್ನು, ಹಣ್ಣು ಹಂಪಲು ವಿತರಿಸಿ, ಆ ಮಕ್ಕಳ ಅಮೃತ ಹಸ್ತದಿಂದ ಕೇಕ್ ಕಟ್ ಮಾಡಿ ಜನ್ಮದಿನ ಆಚರಿಸಲಾಯಿತು. ಈ ಸಮಯದಲ್ಲಿ ಹಿರಿಯರಾದ ಕಲ್ಯಾಣಪ್ಪ ಪಾಟೀಲ್ ಮಳಖೇಡ, ಜಗನ್ನಾಥ್ ಪಟ್ಟಣಶೆಟ್ಟಿ, ಅಮರನಾಥ್ ಸಾಹು ಕುಳಗೇರಿ, ಶರಣು ಖಾನಾಪುರ್, ಶಾಂತು ವಾಡೇದ್, ಶರಣು ಪಾಟೀಲ್, ಕವಿರಾಜ್ ಪಾಟೀಲ್, ಕೃಷ್ಣಕುಮಾರ್ ಮಡಿವಾಳ್ ಯಡ್ರಾಮಿ ಸೇರಿದಂತೆ ಹೆಚ್ಚಿನ ಸಂಖ್ಯೆಯಲ್ಲಿ ಅಭಿಮಾನಿಗಳು ಉಪಸ್ಥಿತರಿದ್ದರು. ನಾಗರಾಜ್ ಪಾಟೀಲ್, C nine Kannada, Chincholi.